Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಈ ನಡುವೆ ಸ್ವಲ್ಪ ಬ್ಯುಸಿ ಇದ್ದೆ, ಕೆಲಸ, ಪೂಜೆ, ಹಾಗೆ ಅಣ್ಣಂದು ಕೊನೆಯ ಪೂಜೆನೂ ಕೂಡ ಮೊನ್ನೆ ಮಂಡೇ ಸೋಮವಾರ ಆಯಿತು. ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ಸೊ ಹಾಗಾಗಿ ಆ ಕಡೆ ಸ್ವಲ್ಪ ಬ್ಯುಸಿ ಆಗಿದೆ. ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಪ್ಪ ಅಂತಂದರೆ, ನಾನು ನನ್ನ ಜೀವನದಲ್ಲಿ ಏನೆಲ್ಲ ಕೆಲಸ ಮಾಡಿದ್ದೀನಿ, ಏನೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಮನೆಯವ್ರ ಜೊತೆಗೆ ನಾನು ಆ್ಯಕ್ಚುಲಿ ಈ ವಿಡಿಯೋನ ಮಾಡಬೇಕು ಅಂತ ಇದೆ. ಬಟ್ ಅವರು ನನ್ನ ಟೈಮಿಗೆ ಅವರು ಇರ್ತಾ ಇಲ್ಲ. ಸೊ ಕೆಲಸ ಅಂತ ಅವರು ಹೋಗ್ತಾ ಇದ್ದಾರೆ. ಅವರಿಗೂ ಹೇಳ್ತಾ ಇದ್ದೆ ನಾನು, ಈ ಥರ ವಿಡಿಯೋ ಮಾಡಬೇಕು, ನೀವು ಜೊತೆಗಿರಬೇಕು, ಯಾಕಂದರೆ ಅವರು ನನ್ನನ್ನು ನೋಡ್ಕೊಂಡು ಬಂದಿದ್ದಾರೆ. ನಾನು ಸೊ ಮದುವೆ ಆದಾಗಿಂದನೂ ಅವ್ರು ನನ್ನ ನೋಡ್ಕೊಂಡು ಬಂದಿದ್ದಾರೆ. ನಾನೇನೆಲ್ಲ ಮಾಡ್ತಾ ಇದ್ದೀನಿ ಅಂತ ಅವರು ನನ್ನ ಜೊತೆಗಿದ್ದು ಸೊ ನನಗೂ ಸಹಕರಿಸಿದ್ದಾರೆ. ಹಾಗಾಗಿ ಅವ್ರ ಜೊತೆಗೆ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ಇಲ್ಲ. ಸೊ ನೆಕ್ಸ್ಟು ಇನ್ನೊಂದು ವಿಡಿಯೋ ಕೂಡ ಮಾಡ್ತೀನಿ, ನಮ್ಮ ಲೈಫ್ ಜರ್ನಿ ಹೇಗಿತ್ತು ಅಂತ ಹೇಳಿ ಅದೊಂದು ವಿಡಿಯೋ ಮಾಡ್ತೀನಿ. ಅವರನ್ನು ಕರ್ಕೊಂಡು ಮಾಡಬೇಕು ಅಂತ ಹೇಳಿ ತುಂಬಾ ಆಸೆ ಇದೆ. ಸೊ ಅದೊಂದು ತುಂಬ ದಿನದ ಆಸೆ ನನಗೆ. ಬಟ್ ಅವರು ಈ ಥರ ಇರ್ತಾರೆ, ಏನಾದರೂ ಅಡುಗೆ ಗಿಡ್ಗೆ ಆರ್ಡರ್ ಇದ್ದಾಗ ಇರ್ತಾರೆ, ಕೆಲಸ ಇರುತ್ತಲ್ಲ, ಸೊ ಬೇರೆ ವೀಡಿಯೋಸ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಅವ್ರು ಫ್ರೀ ಇದ್ದಾಗ ಅವ್ರ ಜೊತೆಗೆ ಆ ವಿಡಿಯೋ ಕೂಡ ಮಾಡ್ತೀನಿ, ನಮ್ಮ ಲೈಫ್ ಜರ್ನಿ ವಿಡಿಯೋ ಮಾಡ್ತೀನಿ. ಸೊ ಇವಾಗ ನಾನು ಏನೆಲ್ಲ ಕೆಲಸ ಮಾಡ್ಕೊ ಮಾಡಿದ್ದೀನಿ ಸ್ಟಾರ್ಟಿಂಗಿಂದನೂ ಅಂತ ಹೇಳಿ ಹೇಳ್ತೀನಿ. ನಾನು ಫಸ್ಟು ಸ್ಟಾರ್ಟ್ ಮಾಡಿದ್ದೆ ಪೆಟಿಕೋಟು, ಸ್ಯಾರಿ ಒಳಗಡೆ ಪೆಟಿಕೋಟ್ ಸಹ ಹಾಕ್ತಾರಲ್ಲ ಆ ಪೆಟಿಕೋಟು. ಇನ್ನೂ ಮದುವೆ ಆಗಿರಲಿಲ್ಲ ಆವಾಗ. ಅಮ್ಮನ ಮನೆಯಲ್ಲಿ ನಾನು ಪೆಟಿಕೋಟ್ ಹೊಲಿತಾ ಇದ್ದೆ. ಅಂದರೆ ನನಗೆ ಹೊಲಿ ಅಂತಲೂ ಇನ್ನೂ ಹೇಳಿರಲಿಲ್ಲ, ಬಟ್ ನನಗೆ ಹೊಲಿಯೋದು ಹುಚ್ಚು, ಹೊಲಿಬೇಕು, ನಾನು ಹೊಲಿಬೇಕು ಅಂತ ಹೇಳಿ. ಮನೇಲಿ ಒಂದೇ ಮಷಿನ್ ಇತ್ತು, ಒಂದೇ ಮಿಷಿನ್ ಇತ್ತು. ನನಗೆ ಏನು ಮಾಡಬೇಕಪ್ಪ ಅಂತ ಹೇಳಿ ಅಕ್ಕಪಕ್ಕದವ್ರ ಮನೆಗೆ ಹೋಗಿ, ಅಂದರೆ ತುಂಬ ಕ್ಲೋಸ್ ಇದ್ವಿ, ಅವ್ರ ಮನೆಗೆ ಅವ್ರ ಮನೇಲಿ ಫ್ರೀ ಇದ್ದಾಗ ಮಿಷಿನು ನಾನು ಹೋಗಿ ಬೇರೆಯವ್ರ ಮನೆಗೆ ಹೋಗಿ ಎಂಟು ಒಂಬತ್ತು ಪೆಟಿಕೋಟ್ಸ್ ನಾನು ಸ್ಟಿಚ್ ಮಾಡ್ತಾ ಇದ್ದೆ. ಅಣ್ಣ ಎಲ್ಲ ಮನೇಲಿ ಕಟಿಂಗ್ ಮಾಡಿಕೊಡೋರು. ನಂಗೆ ಟೈಮ್ ಸಿಕ್ಕಾಗ ಟೈಮ್ ಸಿಕ್ಕಾಗ ನಾನು ಹೋಗಿ ಪೆಟಿಕೋಟು ಸ್ಟಿಚ್ ಮಾಡ್ತಾ ಇದ್ದೆ. ನಮ್ಮಮ್ಮನೂ ಅಷ್ಟೇ ತುಂಬಾ ಕೆಲಸ ಮಾಡಿದ್ದಾರೆ ಲೈಫಲ್ಲಿ. ಅವರು ಪೆಟಿಕೋಟ್ ಬಟ್ಟೆ ಎಲ್ಲ ತೊಗೊಂಬಂದು ಅದಕ್ಕೆ ಎಲ್ಲ colour, red, green, blue, black, ಯಾವ್ಯಾವ ಕಲರ್ ಹಾಕಬೇಕು ಎಲ್ಲ ಕಲರು ಹಾಕಿ ಬೆಳಗಿನ ಜಾವ ಎದ್ದು ಕಲರಲ್ಲೆಲ್ಲ ಅದ್ದಿ ಬಟ್ಟೆಗಳನ್ನು ಅದನ್ನು ಕ್ಲೀನಾಗಿ ಒಣಗಿಸಿ ಅದನ್ನು ಕಟಿಂಗ್ ಎಲ್ಲ ಮಾಡಿ ಕೊಡೋರು. ಸೊ ಆ ಪೆಟಿಕೋಟ್ಸ್ ಹೊಲ್ದ್ಮೇಲೆ ಅವರು ಕೂಡ ಎಲ್ಲ ಕಡೆ ಹೋಗಿ ಹೊಲ್ದಿರೋ ಪೆಟಿಕೋಟ್ಸ್ ಕೂಡ ಕೊಟ್ಟು ಬರೋರು. ಈ ಥರ ನಾನು ಆವಾಗೂ ಸೊ ಅಮ್ಮನ ಜೊತೆಗೆ ಹೊಲಿತಾ ಇದ್ದೆ. ಸೊ ನಮ್ಗೆ ತುಂಬ ಖುಷಿ, ಇವಾಗೂ ನಂಗೆ ನೆನೆಸ್ಕೊಂಡ್ರೆ ತುಂಬಾ ಖುಷಿ ಆಗುತ್ತೆ, ನಾನು ಇಷ್ಟು ಪೆಟಿಕೋಟ್ ಹೊಲಿತಾ ಇದ್ನ ಆ ಟೈಮಲ್ಲಿ ಅಂತ ಹೇಳಿ. ಅದಾಯಿತು. ನೆಕ್ಸ್ಟ್ ಮದುವೆ ಆಯಿತು. ಮದುವೆ ಆದಮೇಲೆ ಮದುವೆ ಆದಮೇಲೆ ರೊಟ್ಟಿ, ಸೊ ಅವಾಗ ಜೋಳದ ರೊಟ್ಟಿ ತುಂಬಾ ತುಂಬ ಡಿಮಾಂಡ್ ಇತ್ತು, ಇವಾಗೂ ಇದೆ, ಬಟ್ ಅವಾಗ ಇವಾಗಿನ್ಗಿಂತ ಅವಾಗ ತುಂಬ ಡಿಮಾಂಡ್ ಇತ್ತು ಜೋಳದ ರೊಟ್ಟಿ. ನಂಗೆ ಇದ್ದಕ್ಕಿದ್ದಂಗೆ ನಾನು ಏನಾದರೂ ಮಾಡಬೇಕು ಅಂತ ಅನ್ನಿಸ್ತು. ಅಂದರೆ ಲೈಫ್ ಅಂದಮೇಲೆ ಏನೇ ಇಲ್ಲ ಏನು ಕಮಿಟ್ಮೆಂಟ್ಸ್ ಇರ್ತವೆ, ಸೊ ಅನುಕೂಲತೆಗಳು ಬೇಕಾಗಿರುತ್ತೆ. ಹಾಗಾಗಿ ನಾನೇ ಏನಾದರೂ ಮಾಡಬೇಕು ಅಂತ ಹೇಳಿ ನಾನು ರೊಟ್ಟಿ ಬಿಸ್ನೆಸ್ ಮಾಡಿದ್ರೆ ಹೇಗಿರುತ್ತೆ ಅಂದ್ಕೊಂಡು ಅಣ್ಣಂದು ಅಂಗಡಿ ಇತ್ತು, ಕಿರಾಣಿ ಅಂಗಡಿ. ಅವರು ಬೇರೆ ಕಡೆಯಿಂದ ರೊಟ್ಟಿ ಎಲ್ಲ ತಗೋತಾ ಇದ್ರು. ಸೊ ನಾನು ಕೊಟ್ಟರೆ ಹೇಗಿರುತ್ತೆ ಅಂತ ಹೇಳಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಸ್ವಲ್ಪ ಸ್ವಲ್ಪ ರೊಟ್ಟಿ, ಮೆತ್ತಗೆ ಮೆತ್ತ ರೊಟ್ಟಿ, ಹಾಗೆ ಕಡ್ಕಲ್ ರೊಟ್ಟಿ ಅಂತ ಇರುತ್ತೆ, ಮೆತ್ತೆ ರೊಟ್ಟಿ ಮಾಡ್ತಾ ಇದ್ದೆ, ಕಡ್ಕಲ್ ರೊಟ್ಟಿ ಮಾಡ್ತಾ ಇದ್ದೆ. ಬರ್ತಾ ಬರ್ತಾ ಅಣ್ಣನ ಅಂಗಡಿಗೆ ಒಂದು ಅಷ್ಟೇ ಕೊಡ್ತಾ ಇದ್ದೆ. ಆಮೇಲೆ ತುಂಬ ರೊಟ್ಟಿಗಳು ಹಾಕಬೇಕಾಯ್ತು, ಯಾಕಂದರೆ ಬೇರೆ ಅಂಗಡಿಗಳಿಗೂ ಕೊಡ್ತಾ ಇದ್ದೆ. ಹಾಗಾಗಿ ನಮ್ಮಮ್ಮ ಬೇಯಿಸ್ಲಿಕ್ಕೆ ಬರ್ತಾ ಇದ್ರು. ನಮ್ಮ ಅತ್ತಿಗೆಗೆ ಅಂದರೆ ರೊಟ್ಟಿ ಉಜ್ತಾ ಇದ್ರು ಅವರು, ನಾನು ಉಜ್ತಾ ಇದ್ದೆ. ಅಂದರೆ ನನಗೆ ರೊಟ್ಟಿ ತುಂಬ ಸ್ಟಾಕ್ ಬೇಕಾಗಿತ್ತು. ದೊಡ್ಡ ಬಾಕ್ಸ್ ಇಟ್ಟಿದ್ದೆ, ದೊಡ್ಡ ಬಾಕ್ಸು, ರೊಟ್ಟಿನ ಬಾಕ್ಸು. ಅದರಲ್ಲಿ ಸ್ಟಾಕು ಡೈಲಿ ಡೈಲಿ ನಾವು ರೊಟ್ಟಿ ಕೊಟ್ಬಿಟ್ಟು ಸ್ಟಾಕು. ಅದರಲ್ಲಿ ಸಂಕ್ರಾಂತಿ, ಈ ಥರ ನ್ಯೂ ಇಯರು, ಏನಾದರೂ ಪಾರ್ಟಿಗಳು ಬಂದುಬಿಟ್ರೆ ಸಿಕ್ಕಾಪಟ್ಟೆ ರೊಟ್ಟಿ ಆರ್ಡರು. ಸೊ ಹಾಗಾಗಿ ದೊಡ್ಡ ಬಾಕ್ಸ್ ಮಾಡಿ ಫುಲ್ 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 ಮಾಡಿ ಇಡ್ತಾ ಇದ್ವಿ. ನಮ್ಮ ಅತ್ತಿಗೆ ಮತ್ತು ನಮ್ಮಮ್ಮ ಬರ್ತಾಯಿದ್ರು, ನಾನು ಕೂಡ ಹಾಕ್ತಾ ಇದ್ದೆ. ನನಗೆ ಬೆಳಗ್ಗೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ನನಗೆ ಏನು ಮಾಡಬೇಕು, ಜೋಳ ಆರಿಸ್ಬೇಕು, ಜೋಳ ಬೀಸ್ಕೊಂಡು ಬರಬೇಕು. ಫಸ್ಟು ಸ್ವಲ್ಪ ಸ್ವಲ್ಪ ತೊಗೊಂಬರ್ತಾ ಇದ್ದೆ, ಆಮೇಲೆ ಜಾಸ್ತಿ ಜಾಸ್ತಿ ಜೋಳ ತೊಗೊಂಬರಕ್ಕೆ ಸ್ಟಾರ್ಟ್ ಮಾಡಿದೆ. ಅಡುಗೆ ಮನೆ ಕೆಲಸ ಮಾಡ್ಕೋಬೇಕು, ರೊಟ್ಟಿ ಹಾಕಬೇಕು, ಮನೆ ಕೆಲಸ ಮಾಡ್ಕೋಬೇಕು, ರೊಟ್ಟಿ ಹಾಕಬೇಕು, ಹೀಗೆ ರಾತ್ರಿ ತನಕ ಬರೀ ಇದೇ ಕೆಲಸ ಮಾಡ್ತಾ ಇದ್ದೆ. ತುಂಬ ಚೆನ್ನಾಗಿ ಹೋಗ್ತಾ ಇತ್ತು ರೊಟ್ಟಿದು ಕೆಲಸ, ತುಂಬ ಚೆನ್ನಾಗಿತ್ತು ರೊಟ್ಟಿ ಬಿಸ್ನೆಸ್ಸು. ನಾನು ಏನಪ್ಪ ಅಂತಂದರೆ ನನ್ನ ಮಗ ಎರಡನೇ ಮಗುಗೆ ಪ್ರೆಗ್ನೆಂಟ್ ಇದ್ದೆ. ಅವಾಗೆ ನಾನು ಸ್ಟಾರ್ಟ್ ಮಾಡಿದೆ, ಪ್ರೆಗ್ನೆಂಟ್ ಇದ್ದೀನಿ, ಇದೆಲ್ಲ ಮಾಡಬಾರ್ದು ಅನ್ನೋದಿಲ್ಲ ನನ್ನ ತಲೆಯಲ್ಲಿ, ನನ್ನ ತಲೆಯಲ್ಲಿ ಏನಾದರೂ ಮಾಡಬೇಕು, ದುಡಿಬೇಕು ನಾನು ಅಂತ ಹೇಳಿ. ರೊಟ್ಟಿ ಬಿಸ್ನೆಸ್ ಚೆನ್ನಾಗಿ ಹೋಗ್ತಾ ಇತ್ತು. ನನಗೆ ಹೀಗೆ ಐದರಿಂದ ಆರು, ಆರರಿಂದ ಏಳು ಹೀಗೆ ಮಂತ್ ತುಂಬ್ತಾ ಹೋಯಿತು. ಮಗು ಇತ್ತು ಹೊಟ್ಟೆ ಒಳಗೆ. ಹಾಗೆ ಎಂಟನೇ ತಿಂಗಳಿಗೇನೋ ನನಗೆ ಡಾಕ್ಟ್ರ್ ಹತ್ರ ಹೋದಾಗ ರೆಸ್ಟ್ ಮಾಡಬೇಕು, ಮಗು ಜಗ್ಗಿದೆ, ಕೆಳಗಡೆ ಇಳಿದಿದೆ, ಸೊ ನೀವು ಆದಷ್ಟು ರೆಸ್ಟ್ ಮಾಡಿ ಅಂತ ಹೇಳಿದರು. ಆ್ಯಕ್ಚುಲಿ ನನಗೆ ಅವಾಗ ಸೀಸನ್ನು, ಏನಪ್ಪ ಹಿಂಗೆ ಹೇಳ್ಬಿಟ್ರು, ಏನು ಮಾಡೋದು ಅಂತ ಹೇಳಿ ನನಗೆ ತಲೆನೇ ಓಡಲಿಲ್ಲ. ಒಂದೆರಡು ದಿನ ಸುಮ್ಮನೆ ಇದ್ದೆ. ಆಮೇಲೆ ನಂಗೆ ಮನಸ್ಸೇ ಆಗಿಲ್ಲ, ಇವಾಗ ಸೀಸನ್ ಬೇರೆ, ಮತ್ತು ಡೆಲಿವರಿ ಆದಮೇಲೆ ಏನೂ ಇರಲ್ಲ ಮಾಡಲಿಕ್ಕೆ ಅಂತ ಹೇಳಿ ನಾನು ಡಾಕ್ಟ್ರು ಮಾತು ಕೇಳಿಲ್ಲ ಅವಾಗ. ಕೇಳಿಲ್ಲ. ಮತ್ತೆ ನಾನು ರೊಟ್ಟಿ ಹಾಕಿದೆ. ಒಂಬತ್ತು ತಿಂಗಳು ಗರ್ಭಿಣಿ ನಾನು, ರೊಟ್ಟಿ ಆವಾಗಲೂ ಕೂಡ ಹಾಕಿದೆ. ನಮ್ಮಮ್ಮ ಮತ್ತು ನನ್ನ ಅತ್ತಿಗೆ ನನ್ನ ಜೊತೆಗೆ ಅವರು ನನ್ನ ಜೊತೆಗೆ ಅವರು ಅಷ್ಟು ಕೆಲಸ ಮಾಡ್ತಾಯಿದ್ರು. ಸೊ ಒಂಬತ್ತು ತಿಂಗಳು ಅಂದರೆ ಎಂಟು ತುಂಬಿತ್ತು, ಒಂಬತ್ತು ತಿಂಗಳು ಇದ್ರೂ ನನಗೆ ಬಿಡಕ್ಕೆ ಮನಸ್ಸಾಗಿಲ್ಲ. ದೇವ್ರು ನೀನಿದೀಯಾ, ಅದೇನೇ ಆಗಲಿ ನೀನು ಕಾಪಾಡ್ತೀಯಾ ಅಂತ ಹೇಳಿ. ಅವಾಗ ಸೀಸನ್ ಬೇರೆ ಇತ್ತು, ಸಿಕ್ಕಾಪಟ್ಟೆ ಸೀಸನು. ಸೊ ಡೆಲಿವರಿ ಆಗೋ ತನಕನೂ ನಾನು ರೊಟ್ಟಿ ಹಾಕಿದ್ದೀನಿ. ಮೇಡಮ್ ಅವರು ರೆಸ್ಟ್ ಮಾಡೋಕ್ಕೆ ಹೇಳಿದರು, ಬಟ್ ಅದನ್ನು ನಾನು ಒಂದು ಸೈಡಿಗೆ ಇಟ್ಬಿಟ್ಟು ದೇವ್ರ ಮೇಲೆ ಹೊರೆ ಹಾಕಿ ನನ್ನ ಡೆಲಿವರಿ ಆಗೋ ತನಕನೂ ನಾನು ರೊಟ್ಟಿ ಹಾಕಿದ್ದೀನಿ. ತುಂಬ ಇವಾಗ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ ನನಗೆ. ಆ ಥರ ಕ್ರಿಟಿಕಲ್ ಟೈಮಲ್ಲೂ ದೇವರಿಗೆ ಭಾರ ಬಿಟ್ಟು ನಾನು ಕೆಲಸ ಮಾಡಿದ್ದೀನಿ ಅಂತ ಹೇಳಿ. ತುಂಬ ಚೆನ್ನಾಗಿ ಹೋಗ್ತಾ ಇತ್ತು ರೊಟ್ಟಿ ಇದು ಕೆಲಸ, ತುಂಬ ಚೆನ್ನಾಗಿ ನಡೀತಾ ಇತ್ತು. ಡೆಲಿವರಿ ಆಯಿತು, ಎಲ್ಲ ಸ್ಟಾಪ್ ಆಯಿತು. ಆಮೇಲೆ ನನ್ನ ಮಗ ತುಂಬ ಕಿರಿಕಿರಿ ಮಾಡ್ತಾ ಇದ್ದ. ಸ್ವಲ್ಪ ದೊಡ್ಡರಾದ್ಮೇಲೆ ಮಾಡೋಣ ಅಂತ ಅಂದ್ಕೊಂಡೆ ಐದು ತಿಂಗಳಾದ್ಮೇಲೆ. ಬಟ್ ಅವನು ನಿಜವಾಗ್ಲೂ ನಮ್ಮಮ್ಮ ಇವಾಗಲೂ ನೆನೆಸ್ತಾರೆ, ಎಷ್ಟು ಹಠ ಮಾಡ್ತಾ ಇದ್ದ ಅಂದರೆ ಅಷ್ಟು ಹಠ ಮಾಡ್ತಾ ಇದ್ದ, ತುಂಬ ಹಠ ಮಾಡೋನು. ನನಗೆ ಮನೆಯದೇ ಅಡುಗೆ ಮಾಡ್ಲಿಕ್ಕೂ ಕೊಡ್ತಿರ್ಲಿಲ್ಲ, ಅಷ್ಟು ಹಠ ಮಾಡ್ತಾ ಇದ್ದ. ಸೊ ಹಾಗಾಗಿ ಎಲ್ಲರೂ, ನಾನು ಆ್ಯಕ್ಚುಲಿ ನೈಟೆಲ್ಲ ನಾನು ನಿದ್ದೆನೇ ಮಾಡ್ತಾ ಇರಲಿಲ್ಲ. ಹಾಗಾಗಿ ಎಲ್ಲೋ ಫಸ್ಟು ಅವನಿಗೆ ನೋಡ್ಕೋಬೇಕು, ಹಠ ಮಾಡ್ತಾನೆ ಅಂತೇಳಿ ಮತ್ತೆ ಅಳ್ಳಿಗೆ ಬಿಡಬಾರ್ದು ನಾನು ಅಂತ ಹೇಳಿ ನನ್ನ ಕೆಲಸನ ಡ್ರಾಪ್ ಮಾಡಿದೆ. ನೆಕ್ಸ್ಟು ದೊಡ್ಡವರು ಅವರಿಗೆಲ್ಲ ನೋಡ್ಕೊಂಡ್ಬಿಟ್ಟು ಆ ಜವಾಬ್ದಾರಿನ ತುಂಬ ಚೆನ್ನಾಗಿ ನಿಭಾಯಿಸುತ್ತೆ. ಮಕ್ಳಿಗೆ ನೋಡ್ಕೊಳ್ಳೋದಾಗ್ಲಿ, ಮಕ್ಕಳಿಗೆ ಓದಿಸೋದಾಗ್ಲಿ ಎಲ್ಲಾನು ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಬಂದೆ. ನೆಕ್ಸ್ಟ್ ಮತ್ತೆ ನಾನು ಏನಾದರೂ ಮಾಡಬೇಕು ಮಾಡಬೇಕು ಅಂತ ಅಂದಾಗ ಈ ಥರ ಕೋಡ್ ಅಂದರೆ ಕೋಡ್ಬಳೆ ಮಾಡಿಲ್ಲ, ಚಕ್ಲಿ, ಶಂಕರ್ಪೊಳೆ, ಅವಲಕ್ಕಿ ಈ ಥರ ಮಾಡೋಣ ಅಂತ ಅಂದ್ಕೊಂಡೆ. ಅದನ್ನು ಕೂಡ ಮಾಡಿದೆ. ಚಕ್ಲಿ, ಕೋಡ್ಬಳೆ, ಚಕ್ಲಿ, ಶಂಕರ್ಪೊಳೆ, ಅವಲಕ್ಕಿ ಈ ಥರ ಅದು ಕೂಡ ಸ್ವಲ್ಪ ಜನ ಹೇಳ್ದಾಗೆಲ್ಲ ಮಾಡ್ತಿದ್ದೆ. ಹಾಗೆ ಮಗಳು ಫ್ರೆಂಡ್ಸು ಕೂಡ ಹೇಳ್ತಾ ಇದ್ರು, ಅವ್ರಿಗೂ ಕೂಡ ಮಾಡ್ಕೊಡ್ತಾ ಇದ್ದೆ. ಆಮೇಲೆ ಸೀರೆ ಕುಚ್ಚು ಹಾಕ್ತಾ ಇದ್ದೆ, ತುಂಬ ಸೀರೆ ಕುಚ್ಚು ಹಾಕಿದ್ದೀನಿ. ಅಂಗಡಿಗಳಿಂದ ಎಲ್ಲ ತಗೋತಿದ್ದೆ. ಸ ಹೀಗೆ ಎಲ್ಲರೂ ಪರಿಚಯ ಇರೋರೆಲ್ಲ ಕೊಡ್ತಾ ಇದ್ರು, ತುಂಬ ಚೆನ್ನಾಗಿ ಹಾಕ್ತಾ ಇದ್ದೆ, ಚೆನ್ನಾಗಿ ಹೋಗ್ತಾ ಇತ್ತು ಅದನ್ನು. ಬಟ್ ನನಗೆ ಮೈಗ್ರೇನ್ ಇರೋದ್ರಿಂದ ನನಗೆ ತುಂಬ ತಲೆನೋವು. ಅದೇನಾಯಿತು, ನೈಟ್ ಎಲ್ಲ ನಾನು ಹಾಕ್ತಾ ಇದ್ದೆ. ಮನೆಯದು ಬೆಳಗ್ಗೆ ಕೆಲಸ ಮುಗಿಸ್ಕೊಂಡು ಟೈಮ್ ಇದ್ದಾಗ ಫ್ರೀ ಇದ್ದಾಗ ಈ ಟೈಮಲ್ಲೂ ಹಾಕ್ತಾ ಇದ್ದೆ. ನೈಟು ಮಧ್ಯರಾತ್ರಿ ಒಂದು ಗಂಟೆ ತನಕ, ಅಂದರೆ ಮಾರನೇ ದಿನಕ್ಕೆ ಮನೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ರಾತ್ರಿ ಒಂದು ಗಂಟೆವರೆಗೂ ಕುಚ್ಚು ಹಾಕ್ತಾ ಇದ್ದೆ, ತುಂಬ ಹಾಕ್ತಾ ಇದ್ದೆ. ಸೊ ಅದೇನಾಯಿತು, ನನಗೆ ಎಫೆಕ್ಟ್ ಆಯಿತು ಕಣ್ಣಿಗೆ. ಸೊ ನನಗೆ ಕಣ್ಣೇ ತೆಗೆ ಹೋಗ್ತಾ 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 ಆಮೇಲೆ ಕಣ್ಣೇ ತೆಗಿಯೋಕ್ಕಾಗಿಲ್ಲ. ಏನು ಮಾಡಿದೆ, ನಿಧಾನಕ್ಕೆ ಕಡಿಮೆ ಮಾಡ್ಕೊಂಡು ಹೋದೆ. ಏನಕ್ಕಪ್ಪ ಅಂತಂದರೆ ಕಣ್ಣು ಪ್ರಾಬ್ಲಮ್ ಆದರೆ ಮತ್ತೆ ನಂಗೆ ಮೈಗ್ರೇನ್ ಬೇರೆ ಇದೆ, ತಲೆನೋವು ಬೇರೆ ಇದೆ. ಸೊ ಆ ರೇಷ್ಮೆ ಸೀರೆ ನೋಡಿ ನೋಡ್ದಂಗೆ ನನಗೆ ಕಣ್ಣೇ ಇದು ಆಗ್ತಾ ಇತ್ತು. ಸೊ ಹಾಗೆ ನನ್ನ ಕಣ್ಣು ಇಂಪಾರ್ಟೆಂಟ್ ಅಂತ ಹೇಳಿ ಆ ಕೆಲಸನೂ ಬಿಟ್ಟೆ. ಹಾಗೆ ಅಂದರೆ ಕುಚ್ಚಿನ ಕೆಲಸ ನಾನೇ ಬಿಟ್ಟಿರೋದು. ರೊಟ್ಟಿ ಕೆಲಸ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. ಹಾಗೆ ಅದಂತಾರಲ್ಲ, ನಮ್ಮಲ್ಲಿ ಏನು ಕಲೆ ಇರುತ್ತೋ ನಮಗೆ ಅದೇ ಕೈ ಕೊಡೋದು ಅಂತ ಹೇಳಿ ಸುಮಾರು ಜನ ಹೇಳ್ತಾ ಇದ್ರು, ನೀವು ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀರಾ, ಅಡುಗೆ ತುಂಬ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳಿ. ಅಡುಗೆ ಮಾಡ್ತಾ ಇದ್ದೆ. ಹೀಗೆ ಆರ್ಡ್ರ್ ಬಂದಾಗ ಅಡುಗೆಗಳನ್ನು ಮಾಡ್ತಾ ಇದ್ದೆ. ಆವಾಗ ಸುಮಾರು ನನ್ನ ಮಗಳ ಫ್ರೆಂಡ್ಸು ಕೂಡ ಬಿಳೆ ಹೋಳಿಗೆ, ಎಣ್ಗಾಯಿ, ಈ ಥರ ಪಲಾವು ತುಂಬ ಮಾಡಿಕೊಟ್ಟಿದ್ದೀನಿ ಸ್ಕೂಲ್ ಫ್ರೆಂಡ್ಸಿಗೆಲ್ಲ. ಅವ್ರಿಗೆ ಗೊತ್ತಿತ್ತಲ್ಲ, ಸೊ ಅವರೆಲ್ಲ ಹೇಳ್ತಾ ಇದ್ರು. ಹಾಗೆ ಮನೆ ಕಟ್ತಾರಲ್ಲ ತರಗಾರರು, ಅವರಿಗೆ ಕರೆಕ್ಟ್ ಒಂದು ಗಂಟೆಗೆ ಟೈಮಿಗೆ ಊಟ ಕೊಡಬೇಕಿತ್ತು. ನಾನು ಡೈಲಿ ರೊಟ್ಟಿ, ಚಪಾತಿ, ಪಲ್ಯ, ಸಾರು, ಅನ್ನ, ಹಪ್ಪಳ, ಉಪ್ಪಿನಕಾಯಿ ಈ ಥರ ಡೈಲಿ ನಾನು ಅಡುಗೆ ಮಾಡ್ತಾ ಇದ್ದೆ. ಡೈಲಿ ಮಾಡ್ಕೊಂಡ್ಬಿಟ್ಟು ಅವರಿಗೆ ಪ್ಯಾಕ್ ಮಾಡಿ ಆ ಟೈಮಿಗೆ ಕರೆಕ್ಟಾಗಿ ಹೋಗಿ ಕಳಿಸ್ತಾ ಇದ್ದೆ. ಅದು ಕೂಡ ಮಾಡಿದ್ದೀನಿ. ಹೀಗೆ ಮನೇಲಿ ಏನಾದರೂ ಆರ್ಡರ್ ಬಂದಾಗ ಅದು ಕೂಡ ಮಾಡಿದ್ದೀನಿ. ಇವಾಗಲೂ ಕೂಡ ಅಷ್ಟೇ, ನಾನು ಆರ್ಡರ್ ಬಂದರೆ ಖುಷಿಯಿಂದ ಮಾಡ್ತೀನಿ. ಈ ಥರ ಬಿಳೆ ಹೋಳಿಗೆ ಆಗಲಿ, ಸಿಹಿ ಹೋಳಿಗೆ ಆಗಲಿ, ಏನೇ ಆಗಲಿ, ನಾನ್ ವೆಜ್ ಆಗಲಿ, ವೆಜ್ ಆಗಲಿ ಮಾಡ್ತೀನಿ. ಇವಾಗ ಮತ್ತು ನನಗೆ ಅದೇ ಕೈ ಸೇರಿದೆ, ಆರ್ಡರ್ ಬರ್ತಾ ಇದೆ. ಸೊ ಅಡುಗೆಗಳ ಆರ್ಡರ್ ನಾವು ಅವ್ರು ಏನು ಕೊಡ್ತಾರೋ ಅನ್ನೋದಕ್ಕಿಂತ ನನಗೆ ನನಗೆ ಪರ್ಸ್ನಲಿ ನನಗೆ ಅವ್ರು ಏನು ಕೊಡ್ತಾರೋ ಅದಕ್ಕಿಂತ ಮುಖ್ಯ ನನ್ನ ನಾನು ಮಾಡಿರೋದು ಅವರಿಗೆ ಖುಷಿ ಕೊಡಬೇಕು. ನಾನು ಮಾಡಿರೋ ಅಡುಗೆ ಅವ್ರು ಚೆನ್ನಾಗಿದೆ, ತುಂಬ ರುಚಿಯಾಗಿದೆ ಅಂತ ಅನ್ಬೇಕು. ನಿಜವಾಗ್ಲೂ ನನಗೆ ಅದು ಅವ್ರು ಕೊಟ್ಟಿದ್ಕಿಂತನೂ ನನಗೆ ಜಾಸ್ತಿ ಖುಷಿ ಆಗುತ್ತೆ. ಅಷ್ಟು ಖುಷಿ ನನಗೆ, ಖುಷಿಪಟ್ಟು ತಿಂದಿದೆ ತಿಂದಿರ್ತಾರೆ. ಸೊ ಅವರು ಹೇಳಿದಾಗ ನಂಗೆ ತುಂಬ ಖುಷಿ ಆಗುತ್ತೆ. ಇದನ್ನೆಲ್ಲ ನಾನು ಜಾಸ್ತಿ ನಾನು ತಲೆಗೆ ಹಾಕೊಳ್ಳಲ್ಲ. ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ತಾರೆ, ನಮ್ಮ ಮನೆಯವ್ರಿಗೆ ಅದೆಲ್ಲ ಅವರೇ ನಿಭಾಯಿಸೋದು. ನಾನು ಜಸ್ಟ್ ತಂದು ಕೊಡ್ತಾರೆ. ಅವ್ರು ಫ್ರೀ ಇದ್ದಾಗ ಅವರು ಮಾಡ್ತಾರೆ, ಇಲ್ಲ ಅವ್ರ ಕೆಲಸ ನಾನೇನಂತೀನಿ, ಸೊ ನನ್ನ ಕೆಲಸಕ್ಕೋಸ್ಕರ ನಿಮ್ಮ ಕೆಲಸನ ನೀವು ಬಿಡಬೇಡಿ, ಸೊ ನೀವು ಹೋಗಿ ಅಂತ ಹೇಳ್ತೀನಿ. ಸೊ ಅವ್ರು ಬೆಳಗ್ಗೆ ಎದ್ಬಿಟ್ಟು ಎಲ್ಲ ತಂದಿಟ್ಟು ಕೊಟ್ಟು ಹೋಗ್ತಾರೆ. ನಾನು ಒಬ್ಬಳೇ ಎಲ್ಲನೂ ಮಾಡ್ಕೋತೀನಿ. ನನಗೆ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಒಬ್ಬಳೇ ಮಾಡೋದಲ್ಲ, ಸ್ವಲ್ಪ ಲೇಟ್ ಆಗಿದ್ರು ಬೇಗ ಸ್ಟಾರ್ಟ್ ಮಾಡ್ಕೋತೀನಿ. ಲಾಸ್ಟಿಗೆ ರೈಸ್ ಮತ್ತು ಚಪಾತಿ ಇಟ್ಕೋತೀನಿ, ಬಿಸಿ ಬಿಸಿ ಇರಬೇಕಲ್ಲ, ಸೊ ಹಾಗಾಗಿ ಲಾಸ್ಟಿಗೆ ರೈಸ್ ಮತ್ತು ಚಪಾತಿ ಇಟ್ಕೋತೀನಿ. ಸೊ ನಾನು ಇಷ್ಟು ದಿನ ಮಾಡಿಕೊಟ್ಟು ಮಾಡಿಕೊಟ್ಟಿದ್ದೀನಲ್ಲ, ಅವ್ರ ಕಡೆಯಿಂದ ಬಂದಿರೋದು ತುಂಬ ಟೇಸ್ಟು, ತುಂಬ ರುಚಿಯಾಗಿರುತ್ತೆ ಅಂತ ಹೇಳಿ ಅದನ್ನು ಕೇಳಿ ನನಗೆ ನಮ್ಮ ಮನೆಯವ್ರು ಹೇಳಿದಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ತುಂಬ ಇಷ್ಟಪಟ್ಟು ತಿಂದ್ರ. ಸೊ ನೆಕ್ಸ್ಟ್ ಟೈಮ್ ಮತ್ತೆ ಹೇಳಿದಾಗ ಇನ್ನೂ ಹೆಚ್ಚು ಇಂಟ್ರೆಸ್ಟಿಂದ ಮಾಡ್ತಿ ಮಾಡ್ತೀನಿ. ನನ್ನ ಮಗಳು ಅಂತಿರ್ತಾಳೆ, ಮನೇಲಿ ಮಾಡೋದ್ಕಿಂತ ಹೆಚ್ಚು ರುಚಿಯಾಗಿ ಮಾಡ್ತೀಯಮ್ಮ ಅಂತ ಹೇಳಿ ಹೇಳ್ತಾಳೆ. ಸೊ ಅದು ತುಂಬ ಖುಷಿ. ಸೊ ನನ್ನಲ್ಲಿ ಅಡುಗೆ ಟ್ಯಾಲೆಂಟ್ ಇದೆ. ಅಂದರೆ ಪೆಟಿಕೋಟ್ಸ್ ಸ್ಟಿಚ್ ಮಾಡಿದ್ದೀನಿ, ಹಾಗೆ ರೊಟ್ಟಿ ಬಿಸ್ನೆಸ್ ಮಾಡಿದ್ದೀನಿ. ಈ ಥರ ತರಕಾರಿಗಳಿಗೆ, ಮನೆ ಕಟ್ಟೋ ಬಿಲ್ಡಿಂಗ್ ಅವರಿಗೆ ಅಡುಗೆಗಳನ್ನೆಲ್ಲ ಮಾಡಿಕೊಟ್ಟಿದ್ದೀನಿ. ಆರ್ಡರ್ ಬಂದಾಗ ಅಡುಗೆಗಳನ್ನು ಮಾಡಿ ಪಾರ್ಸೆಲ್ ಬಾಕ್ಸ್ ಎಲ್ಲ ಕಟ್ಟಿ ಕಳಿಸ್ತೀನಿ. ಸೊ ನನ್ನ ಹತ್ರ ಏನೇನೋ ನಾನು ಏನೇನು ಕಲ್ತಿದ್ದೀನೋ ಎಲ್ಲನೂ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೀವು ಹಾಗೆ ನಿಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆಯೋ ಮನೇಲಿ ಕೂತ್ಕೊಂಡು ಮಾಡೋದು ಒಂದು. ಹ್ಞೂ ಇನ್ನೊಂದು ಮರ್ತೆ ನಾನು. ಹಾಗೆ ನಾನು pico falls, sari pico falls ಕೂಡ ಮಾಡ್ತೀನಿ. ಇವಾಗೂ ಬಂದರೂ ಕೂಡ ಮಾಡ್ತೀನಿ, ಅದನ್ನು ಕೂಡ ಮಾಡಿದ್ದೀನಿ ಜೊತೆಗೆ.
ಸುಮಾರು ಕೆಲಸಗಳನ್ನು ಮಾಡಿದ್ದೀನಿ. ಇವಾಗ ಅನಿಸುತ್ತೆ ಇಷ್ಟೆಲ್ಲ ಕೆಲಸ ಮಾಡಿದ್ದೀನ ನಾನು ಅಂತ ಹೇಳಿ. ಸೊ ನಮ್ಮಮ್ಮ ಹೇಳೋದು, ಖಾಲಿ ಕೂಡ್ಕೊ ಕೂಡಬಾರ್ದು, ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ತಾರೆ ಅಮ್ಮ. ಅಮ್ಮ ಇವಾಗಲೂ ಮಾಡ್ತಾರೆ. ನಮ್ಮಮ್ಮಂಗೆ ಹ್ಯಾಟ್ಸ್ ಆಫ್ ಒಂದು. ಸೊ ನಮ್ಮಮ್ಮಂಗೆ ಏನೇ ಆದ್ರೂ ಅವರು ಅವರಿಗೆ ಏನೇ ಆಗಿದೆ ಅಂತ ಹೇಳಿ ಇದು ತುಂಬ ಸುಸ್ತಾದಾಗ ಬಿಡ್ತಾರೆ. ಬಿಟ್ಟರೆ ನಾರ್ಮಲಿ ಅವ್ರಿಗೆ ಬೇಡ ಅಂತ ಅಂದಾಗ ಅವ್ರು ಹೋಗಿ ಹೋಗಿ ಕೆಲಸ ಮಾಡ್ತಿರ್ತಾರೆ. ಸೊ ಅವರನ್ನು ನೋಡಿ ನಾವು ಕಲಿಬೇಕು, ಕಲಿತಾನೇ ಇರಬೇಕು ಜೀವನದಲ್ಲಿ. ಎಷ್ಟು ಕಲಿತ್ರೂ ಒಬ್ಬರನ್ನ ನೋಡಿ ಕಲಿತಾ ಇರಬೇಕು. ನಮ್ಮಮ್ಮ ಹೇಳ್ಕೊಟ್ಟಿರೋದು ಒಂದೇ, ಮಾಡ್ತಾ ಇರಬೇಕು, ಏನಾದರೂ ಕೆಲಸ ಮಾಡ್ತಿರ್ಬೇಕು ಅಂತ ಹೇಳಿ. ಸೊ ನನಗೂ ತುಂಬ ಖುಷಿ. ಅಡುಗೆ ಆರ್ಡರ್ ಡೈಲಿ ಬಂದ್ರೂ ಮಾಡ್ತೀನಿ. ಸೊ ಇಷ್ಟು ನನ್ನ ಲೈಫಲ್ಲಿ ನಾನು ಈ ಥರ ನನ್ನ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಯಾವುದು ನನಗೆ ಈ ಥರ ಮಾಡಬಾರ್ದಿತ್ತು, ಈ ಕೆಲಸ ಮಾಡಬಾರ್ದಿತ್ತು, ನಾನು ಯಾರ್ದು ತಲೆನೂ ಕೆಡಿಸ್ಕೊಂಡಿಲ್ಲ. ನನಗೆ ಯಾವ ಕೆಲಸ ನಾನು ಮಾಡಿದ್ದೀನಿ ಅಂತ ನನಗೆ ಯಾವುದು ಬೇಸರ ಇಲ್ಲ. ನಂಗೆ ತುಂಬಾ ಖುಷಿ ಇದೆ ನನ್ನ ಲೈಫಲ್ಲಿ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿ. ಹಾಗೆ ಇನ್ನೊಂದು ವಿಡಿಯೋ ನನ್ನ ಲೈಫ್ ಜರ್ನಿ ಹೇಗಿತ್ತು, ಏನೆಲ್ಲ ನನ್ನ ಲೈಫಲ್ಲಿ ನೋಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ನಮ್ಮ ಮನೆಯವ್ರ ಜೊತೆಗೆ ಮಾಡ್ತೀನಿ. ಸೊ ಆ ವಿಡಿಯೋನು ಕೂಡ ನೆಕ್ಸ್ಟ್ ಇವ್ರು ಫ್ರೀ ಇದ್ದಾಗ ಮಾಡ್ತೀನಿ, ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ಸೊ ಹಾಗೆ ಈ ವಿಡಿಯೋನ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡ್ರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಲೈಫಲ್ಲಿ ನೀವು ಏನೆಲ್ಲ ಕೆಲಸ ಮಾಡಿದ್ದೀರಾ ಅಂತ ಹೇಳಿ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವಾಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.